ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಅದು ಎಂತಹ ವ್ಯಕ್ತಿ ಆದರೂ ಸರಿ ನಿಮ್ಮ ಕಾಲ ಹತ್ತಿರ ಬೀಳುತ್ತಾರೆ. ಒಂದು ಲವಂಗದಿಂದ ಹೀಗೆ ಮಾಡಿ ಸಾಕು ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವು ಇಷ್ಟಪಟ್ಟಂತಹ ಎಂತಹ ವ್ಯಕ್ತಿಯಾಗಿರ್ಬೋದು, ಸ್ತ್ರೀ ಪುರುಷ, ಅವರು ನಿಮ್ಮ ಕಾಲವಶಕ್ಕೆ ಬೀಳ್ತಾರೆ ವೀಕ್ಷಕರೇ. ಹೌದಾ? ಅದು ಒಂದು ಕೇವಲ ಲವಂಗದಿಂದ. ಹೌದಾ ವೀಕ್ಷಕರೇ, ಲವಂಗವನ್ನು ಬಾಯಲ್ಲಿ ಇಟ್ಕೊಂಡು ಅವರ ಹೆಸರು ಮತ್ತು ಮಂತ್ರವನ್ನು ನೀವು 108 ಬಾರಿ ಪಠಿಸಿ ವೀಕ್ಷಕರೇ, ಅವರು ಕೇವಲ ಒಂದು ಗಂಟೆಯಲ್ಲಿ ವಶೀಕರಣ ಆಗ್ತಾರೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ಲವಂಗನ ಬಾಯಲ್ಲಿ ಇಟ್ಕೊಳ್ಳಿ ವೀಕ್ಷಕರೇ. ಹೌದಾ, ಇಟ್ಕೊಂಡ್ಬಿಟ್ಟು ಅವರ ಹೆಸರು ಎಕ್ಸಾಂಪಲ್ ನಿಮ್ಗೆ ಬಿಟ್ಟಿದ್ದು ವೀಕ್ಷಕರೇ. ಎಕ್ಸಾಂಪಲ್ ನಾನು ಸವಿತಾ ಅಂತ ಇಟ್ಕೋತೀನಿ. ಹೌದಾ, ಸವಿತಾನ ಮೇಲೆ ಒಂದು ಮಂತ್ರ ಹೇಳಬೇಕು ವೀಕ್ಷಕರೇ. ಓಂ ಅಷ್ಟಸಿದ್ಧಿ ವಶಂ, ಓಂ ಮಹಾಗಂಗಾಯತ್ರಿ ವಶಂ, ಓಂ ಅಷ್ಟಪರಸ್ತ್ರೀ ಸವಿತಂ ವಶಂ ಪಟ್ ಸ್ವಾಹ. ಈ ಮಂತ್ರ ನೀವು 108 ಬಾರಿ ಪಠಿಸಿ ವೀಕ್ಷಕರೇ, ಆ ಒಂದು ಸವಿತಾ ಅಥವಾ ನಿಮ್ಮ ಸ್ತ್ರೀ ಯಾರೇ ಆಗಿರಲಿ, ಆ ಒಂದು ಸ್ತ್ರೀ ಅಥವಾ ಪುರುಷ ನಿಮಗೆ ಕೇವಲ ಒಂದೇ ಗಂಟೆಯಲ್ಲಿ ಸರ್ವ ವಶೀಕರಣ ಆಗ್ತಾರೆ ವೀಕ್ಷಕರೇ. ಅಂದರೆ ವೀಕ್ಷಕರೇ, ಸಾಯೋ ತನಕ ನಿಮ್ಮನ್ನು ಅವರು ಬಿಟ್ಟು ಹೋಗೋದಿಲ್ಲ, ನಿಮ್ಮ ಮಾತು ಮೀರಲ್ಲ ಅವರು ವೀಕ್ಷಕರೇ. ನೀವು ಬಾಂಧೆ ಬರಬೇಕು, ಹೋಗಿ ನಿಲ್ಲಬೇಕು, ನೀವು ಹಾಕಿದ ಗೆರೆಯನ್ನು ಅವರು ಯಾವತ್ತೂ ದಾಟಲ್ಲ ವೀಕ್ಷಕರೇ. ಹೌದಾ, ಇದೊಂದು ಚಿಕ್ಕದಾದ ಕೆಲಸ ವೀಕ್ಷಕರೇ. ಯಾರು ಪ್ರೀತಿನ ಮೋಸವಾಗಿರ್ತಾರ, ಯಾರಿಗೆ ವಶೀಕರಣ ಆಗಬೇಕು ಅವರಿಗೆ ಇದೊಂದು ಸರಳ ತಂತ್ರ ವೀಕ್ಷಕರೇ. ಇದೊಂದು ಕೆಲಸ ರಾತ್ರಿ ಮಾಡಿ ವೀಕ್ಷಕರೇ. ಯಾವ ವಾರ ಅಂದರೆ ರವಿವಾರ ಮಾಡಿ, ತುಂಬ ಒಳ್ಳೆಯದಾಗುತ್ತೆ ವೀಕ್ಷಕರೇ. ಹೌದು, ಹಾಗೆ ಈ ಕೆಲಸ ಮಾಡುವಾಗ ನಿಮ್ಮ ಮೈ ಮೇಲೆ ಬಿಳಿ ಬಟ್ಟೆಯನ್ನು ಧರಿಸಬೇಕು ವೀಕ್ಷಕರೇ. ಹೌದಾ ವೀಕ್ಷಕರೇ, ಅಷ್ಟು ಮೀರಿ ನಿಮಗೆ ಇದೊಂದು ಚಿಕ್ಕ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ 8792172177 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆಗಳಿದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ, ಇದು ಒಂದೇ ಸಮಸ್ಯೆ ವೀಕ್ಷಕರೇ, ಗಂಡ ಹೆಂಡತಿ ಕಲಹ, ಆರೋಗ್ಯ ಸಮಸ್ಯೆ, ಹೌದಾ, ಅತ್ಯಾಚಾರ ಕಿರಿಕಿರಿ, ಸಾಲ ಬಾಧೆ, ಕೋರ್ಟ್ ಕೇಸ್, ಹೌದಾ, ಪ್ರೀತಿನ ಮೋಸವಾಗಿದ್ದರೆ, ಸಂಪಾದನೆ ಆಗಿರುವುದು, ವ್ಯಾಪಾರ ಅಭಿವೃದ್ಧಿ, ಇನ್ನು ಹಲವು ಎಷ್ಟೇ ಗುಪ್ತವಾಗಿರಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ತಾವು ನೇರವಾಗಿ ಬಂದು ನಮ್ಮ ಹತ್ರ ಭೇಟಿಯಾದರೂ ಕೂಡ ನಿಮಗೆ ಸಂಪೂರ್ಣ ಸಕಲ ಪರಿಹಾರ ಸಿಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ, ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಮತ್ತೆ ಸಿಗೋಣ ಮುಂದಿನ ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.